Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದಲ್ಲಿ ನವರಾತ್ರಿ ಉತ್ಸವ, ನವರಾತ್ರಿ ಹಬ್ಬದ ಅಂಗವಾಗಿ ಚನ್ನಗಿರಿ ಕ್ಷತ್ರಿಯ ಮರಾಠ ಸಮಾಜದ ವತಿಯಿಂದ ಚನ್ನಗಿರಿ ಪಟ್ಟಣದ ಶ್ರೀ ಕುಕ್ಕುವಾಡೇಶ್ವರಿ ದೇಗುಲದಲ್ಲಿ ವಿಶೇಷವಾದ ಪೂಜೆ ಅಲಂಕಾರವನ್ನು ಮಾಡಲಾಗಿತ್ತು. ಶುಕ್ರವಾರದ ಅಂಗವಾಗಿ ದೇವಿಗೆ ವಿಶೇಷವಾಗಿ ಲಕ್ಷ್ಮಿಯ ಅಲಂಕಾರವನ್ನು ಮಾಡಲಾಗಿದ್ದು, ಹಣದಿಂದ ಸಿಂಗರಿಸಲಾಗಿತ್ತು. ಹಾಗೆ ಹಣದ ಒಂದು ಹಾರವನ್ನು ಸಹ ಮಾಡಲಾಗಿದ್ದು ವಿಶೇಷ ಒಂದು ಆಕರ್ಷಣೆಯಾಗಿತ್ತು. ಚನ್ನಗಿರಿ ಪಟ್ಟಣದ ಜನತೆಯು ದೇಗುಲಕ್ಕೆ ಆಗಮಿಸಿ ದೇವಿಯ ದರ್ಶನವನ್ನು ಪಡೆದರು. ಹಾಗೆಯೇ ಚನ್ನಗಿರಿ ಕ್ಷತ್ರಿಯ ಮರಾಠ ಸಮಾಜದ ವತಿಯಿಂದ ಬಂದಂತಹ ಭಕ್ತಾದಿಗಳಿಗೆ ರೊಟ್ಟಿ ಹಾಗೆಯೇ ಅಕ್ಕಿ ರೊಟ್ಟಿ ಹಾಗೆಯೇ ಗಡಸೊಪ್ಪು ಸಾರಿನ ಒಂದು ಪಲ್ಯವನ್ನು ಮಾಡಿದ್ದು, ಹಾಗೆ ಬುತ್ತಿಯನ್ನು ಸಹ ನೀಡಿದ್ದು ದಾಸೋಹದ ಒಂದು ವಿಶೇಷತೆಯನ್ನು ಮೆರೆದಿತ್ತು. ಚನ್ನಗಿರಿ ಪಟ್ಟಣದ ಎಲ್ಲ ಸಾರ್ವಜನಿಕರು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಬಂದು ದೇವಿಯ ಪ್ರಸಾದವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಅಂಧ ಕಲಾವಿದರಿಂದ ಒಂದು ಸಂಗೀತ ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮವನ್ನು ಚಿರಡೋಣಿಯ ಅಂಧ ಕಲಾವಿದರು ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಬರಬಾರದೆ ನೀನಿಲ್ಲದೆ ನನಗೆ ಬದುಕೆಲ್ಲಿದೆ ಮಾದೇಶ್ವರ ಬಾರದೆ ನನಗೆ ಬದುಕಿಲ್ಲದೆ ಮಾದೇಶ್ವರ ದಯ ಬಾರದೆ.
ಇದೆಯಾ ಊಟ? ಊಟ ಚೆನ್ನಾಗಿದೆಯಾ?
ಮಹಾದೇವ ನಿನಗಡಿಯ ತಂದೆ
ಸ್ಪೆಷಲ್ಲು ರೊಟ್ಟಿ ಬುತ್ತಿ ಸ್ಪೆಷಲ್ಲು.
ನೋಡೋ ಸ್ವಾಮಿ, ಮನೆ ದೇವ ಮಾದೇಶ್ವರನೇ ನೀ ಮೊರೆಯ ಕೇಳೋ. ಮನೆ ದೇವ ಮಾದೇಶ್ವರನೇ ನೀ ಮೊರೆಯ ಕೇಳೋ. ನಾ ತಾಳಲಾರೆನಯ್ಯ ಈ ವೇದನೆ. ಮರುಳೇ ಮನೆಯಿರಬೇಡ ದಿನ ದಿನ ಮಾಡೋ ಶ್ರೀ ಶಿವ ಭಜನ ನೇಮದೆ ಮಾಡೋ ಶ್ರೀ ಶಿವ ಭಜನ ನೇಮದೆ ಮಾಡೋ ಶ್ರೀ ಶಿವ ಭಜನ. ಧನ್ಯವಾದಗಳು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು ನಮ್ಮ ವಿಜಯಲಕ್ಷ್ಮಿ ಅವರು ಹಾಡ್ತಾರೆ. ನೋಡಿದಾಗ ಕಣ್ಣಿಗೌತಣ, ಬಿಲ್ವ ಪೂಜೆ ಮಾಡಿದಂತ ಕೈಯ ಪಾವನ. ರಂಗಸ್ಥಳ ನೋಡಿದಾಗ ಕಣ್ಣಿಗೌತಣ, ಬಿಲ್ವ ಪೂಜೆ ಮಾಡಿದಂತ ಕೈಯ ಪಾವನ. ಮಂಜುನಾಥರೆಂದು ಕರೆದೆ ದಿವ್ಯ ಸುವರ್ಣ, ಮಂಜುನಾಥ ಕೈಗಳಿದ್ದು ಏನು ಫಲ ನಿನ್ನ ನೋಡದೆ, ನಿನ್ನ ಮೂರ್ತಿ ನೋಡದೆ. ಕೈಗಳಿದ್ದು ಏನು ಫಲ ಸೇವೆ ಮಾಡದೆ, ನಿನ್ನ ಸೇವೆ ಮಾಡದೆ. ಜಿಹ್ವೆಯಿದ್ದು ಏನು ಫಲ.
ಓಡ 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 ಓಡ. ಅವ್ರಿಗೆ ಬುದ್ಧಿ ಆಕ್ಷನ್. ಆಯ್ತು ಆಯ್ತು ಆಯ್ತು.
ಇದೇ ಕೆಲಸ. ನಮ್ಮದು ಎರಡು ಮಾಡು. ಒಂದು.